ಅಮ್ಮ, ಒತ್ತು ಶಾವಿಗೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀಯಾ?
ಆಯಿತು, ಮಾಡೋಣ ಬಾ. ಒಂದು ಪಾತ್ರೆಗೆ 2 ಚಮಚ ನೀರು ಹಾಕಿ, ಸ್ವಲ್ಪ ಉಪ್ಪು, ತುಪ್ಪ ಹಾಕಿ ಚೆನ್ನಾಗಿ ಕಾದ್ಮೇಲೆ ಅಕ್ಕಿ ಹಿಟ್ಟು ಹಾಕಬೇಕು. ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ತಿರುಕೊಟ್ಟು, ಆಮೇಲೆ ಉಂಡೆ ಕಟ್ದಂಗೆ ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ತಿರುವು ಕೊಡಬೇಕು. ಆಮೇಲೆ ಬೆಂದಮೇಲೆ ಚೆನ್ನಾಗಿ ನಾದಿ ಅದನ್ನ ಉಂಡೆ ಮಾಡಿಕೊಂಡು ಒತ್ತೋ ಒಳಗಿಟ್ಟು ಒತ್ತಿ 5 ನಿಮಿಷ ಇಡ್ಲಿ ಪಾತ್ರೆಯಲ್ಲಿಟ್ಟು ಹಬೆಯಲ್ಲಿ ಬೇಯಿಸಬೇಕು. ಒಂದು ಪಾತ್ರೆಗೆ 2 ಲೋಟ ನೀರು ಹಾಕಿ ಬೆಲ್ಲ ಕರಗಲು ಬಿಡಿ. ಗಸಗಸೆ ಹುರಿದುಕೊಳ್ಳಿ. ಒಂದು ಮಿಕ್ಸಿ ಜಾರಿಗೆ ಕಾಯಿ ತುರಿ ಒಂದು ಬಟ್ಲು, ಗಸಗಸೆ, ಏಲಕ್ಕಿ, ಹುರಿಗಡಲೆನೆ ಹಾಕಿ ರುಬ್ಬಿಕೊಳ್ಳಿ. ಕರಗಿದ ಬೆಲ್ಲಕ್ಕೆ ರುಬ್ಬಿದ ಮಿಶ್ರಣವನ್ನು ಹಾಕಿ ಒಂದು ಕುದಿ ಬಂದ ಮೇಲೆ ಆಫ್ ಮಾಡಿ. ಒತ್ತು ಶಾವಿಗೆಗೆ ಗಸಗಸೆ ಪಾಯಸ ರೆಡಿ.